ಇಷ್ಟು ದೊಡ್ಡ ಮನೆನಾ? ವಾವ್, ಬಂಗ್ಲೆ ಥರ ಇದೆಯಲ್ಲ.
ಇದು ಮನೆ ಅಲ್ಲ ಅದು, ಅದರ ಒಳಗಡೆ ದೇವರು, ದೈವಗಳು, ನಾಗ ಇದೆಲ್ಲವೂ ಆ ಮನೆಯೊಳಗಡೆ ಬರ್ತದೆ. ಅದೊಂದು ಪೂಜೆಯ ಕೇಂದ್ರ ಅದು.
ನಿಮ್ಮ ಅಕೌಂಟಿಗೆ ಡೈರೆಕ್ಟಾಗಿ ಇಷ್ಟು ಲಕ್ಷ ದುಡ್ಡು ಬಂದಿದೆ, ಇಷ್ಟು ಸಮಯದಲ್ಲೇ ದುಡ್ಡು ಬಂದಿದೆ, ಈ ಕೇಸ್ ತಗೊಂಡಾದ ನಂತರ, ಧ್ವನಿ ಎತ್ತಿದಾದ ನಂತರ ಅಂತ, ಅದು ನಿಮಗೆ ಬಿದ್ದಿದೆಯಾ?
ಅಲ್ಲ, ನೀವು ಅಲ್ಲ ನೀವು ಕೇಳುವಂಥ ಪ್ರಶ್ನೆ ಅಂದರೆ ಹೇಗೆ ಅದು?
ಅದು ಆ ಮಾತನ್ನು ಸುದ್ದಿನೂ ಕಿವಿಗೆ ಬಿದ್ದಿದ್ಯಾ?
ನಮಗೆ ಇವರು ಯಾರು ದುಡ್ಡು ತಗೊಂಡು ಮಹೇಶ್ ಶೆಟ್ಟಿ ಮನೆ ಕಟ್ತಾ ಇದ್ದಾನೆ, ಬಂಗ್ಲಾ ಕಟ್ತಾ ಇದ್ದಾನೆ.
ಹಾಂ, ಅದಕ್ಕೇನೆ ನಾನು ಕೇಳಿದೆ. ಆ ಥರ ಎಲ್ಲ ಸೋಷಿಯಲ್ ಮೀಡಿಯಾದೆಲ್ಲ ಹರಿದಾಡ್ತಾ ಇತ್ತು, ಇದು ಸುದ್ದಿನೂ ನಿಮಗೆ ಕಿವಿಗೆ ಬಿದ್ದಿದೆ.
ಹೌದೌದು, ಬಿದ್ದಿದೆ ಬಿದ್ದಿದೆ ಬಿದ್ದಿದೆ.
ಓಕೆ, ನಾನೇನು ಹೊಸ್ದಾಗಿ ಕೇಳ್ತಾ ಇಲ್ಲ.
ಅದಕ್ಕೆ ನಾನು ಅದನ್ನು ಆ ಅಣ್ಣಪ್ಪನ ಮತ್ತು ಮಂಜುನಾಥ ಎದೆ ಮೇಲೆ ಹಾಕಿಬಿಟ್ಟಿದ್ದೇನೆ. ಇದಕ್ಕೆಲ್ಲ ಉತ್ತರ ನೀನು. ಇವತ್ತು ಜೈಲೊಳಗೆ ಹೋದರೂ ಕೂಡ ಒಬ್ಬ ಅತ್ಯಾಚಾರಿ ಅವನಿಗೆ ಅಲ್ಲಿ ಬಿರಿಯಾನಿ ತಂದು ಕೊಡುವಂಥದ್ದು ಇದೆ. ಕೆಲವು ಜೈಲುಗಳ ಒಳಗಡೆ ಹೆಣ್ಣು ಕೂಡ ಸಿಗ್ತದೆ, ಹೆಂಡ ಕೂಡ ಸಿಗ್ತದೆ, ಗಾಂಜಾ ಕೂಡ ಸಿಗ್ತದೆ, ಇಲ್ವಾ?
ಹೌದಾ? ಹೀಗೂ ಇದೆಯಾ ನಮ್ಮ ಸಮಾಜದ ವ್ಯವಸ್ಥೆ?
ಮೀಡಿಯಾಗಳಲ್ಲಿ ಎಲ್ಲ ಬರ್ತಾ ಇದೆಯಲ್ಲ, ಸ್ಯಾಟಲೈಟ್ ಚಾನೆಲ್ಗಳಲ್ಲೆಲ್ಲ ಅದೇ ಬರೋದಲ್ವಾ? ಇವತ್ತು ಇಂಥ ಜೈಲುಗಳಲ್ಲಿ ಗಾಂಜಾ ಸಿಕ್ಕಿದೆ, ಇಂಥ ಜೈಲುಗಳಲ್ಲಿ ಏನೇನೋ ಕಾಂಡಮ್ಸು ಸಿಗ್ತಾ ಇದೆ, ಬರ್ತಾ ಇಲ್ವಾ? ನಾನು ಹೇಳೋದಲ್ಲ, ಮಹೇಶ್ ಶೆಟ್ಟಿ ತಿಮರೋಡಿ ಹೇಳೋದಲ್ಲ, ಇದೇ ಸ್ಯಾಟಲೈಟ್ ಚಾನೆಲ್ಗಳು ಹೇಳ್ತಾ ಇದ್ದಾವೆಲ್ಲ. ಸುಳ್ಳಾಗಾದ್ರೆ
ಧರ್ಮ ಇರುವಂಥ ಸ್ಥಳದಲ್ಲಿ ಅಧರ್ಮ ನಡ್ಕೊ ಬಂದಿದ್ದು ಹೇಗೆ? ಇಂಚಿಂಚು ಮಾಹಿತಿನ ನೀವು ನಮ್ಗೆ ಹೇಳಬೇಕು. ಯಾಕೆ ಅಂತ ಹೇಳಿದರೆ ನಾನು ಕಂಪ್ಲೀಟಾಗಿ ಕೇಳೋಣ ಅಂತಲೇ ಬೆಂಗಳೂರಿಂದ ಟೈಮ್ ತಗೊಂಡು ಬಂದಿದ್ದೀನಿ.
ಖಂಡಿತ ಕೇಳಬೇಕು, ಖಂಡಿತ ಕೇಳಬೇಕು.
ಲೇಟ್ ಆಗಿದೆ ನಾನು ವಿಷಯಗಳ ವಿಷಯಗಳನ್ನ ಪ್ರಸ್ತಾಪ ಮಾಡ್ತಾ ಇರೋದು.
ಏನಿಲ್ಲ, ಸಾಯಂಕಾಲ ತನಕ ಮಾತಾಡಿ, ಬೇಕಾದರೆ ನಾಳೆ ಕೂಡ ಇಲ್ಲೇ ಇದ್ದುಕೊಂಡು ಎಲ್ಲವನ್ನು ತಿಳ್ಕೊಂಡು ಹೋಗೋದು, ಎಲ್ಲವನ್ನು ಮಾತ್ರ ಹಾಕಬೇಕು. ಯಾಕಂತ ಹೇಳಿದರೆ ಯಾಕಂತ ಹೇಳಿದರೆ ನಮ್ಮಲ್ಲಿ ಕೆಲವು ಟಿ ವಿಯವರು ಬಂದಿದ್ದಾರೆ, ಇಲ್ಲಿ ಬರೋದು, ವಿಡಿಯೋ ಮಾಡ್ಕೊಳ್ಳೋದು, ಕಣ್ಣೀರು ಸುರಿಸೋದು, ಛೇ ಈ ರೀತಿ ಅತ್ಯಾಚಾರ ಮಾಡ್ತಾರೆ ಇಂಥ ಜಾಗದಲ್ಲಿ, ದೇವರಿರುವಂಥ ಸ್ಥಳದಲ್ಲಿ ಕಣ್ಣೀರಿಟ್ಟು ಕಣ್ಣೀರಿಟ್ಟು ಹೋಗ್ಬೇಕಾದ್ರೆ ಡೀಲ್ ಮಾಡಿಕೊಂಡು ಕ್ಯಾಸೆಟು ಇಲ್ಲ, ವಿಡಿಯೋನೂ ಇಲ್ಲ, ಮಾತು ಇಲ್ಲ, ಏನಿಲ್ಲ.
ಖಂಡಿತ ಯಾವುದನ್ನ
ನಾವು ಕಾಯೋದಿಲ್ಲ. ಎಷ್ಟು ಗಂಟೆಗೆ ಬರ್ತದೆ ಸರ್, ಎಷ್ಟು ಗಂಟೆ ಬರ್ತದೆ ನೋಡಿ, ಒಂದು ಸ್ವಲ್ಪ ಟೆಕ್ನಿಕಲ್ ಪ್ರಾಬ್ಲಮ್ ಬರ್ತದೆ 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 ಅಂತೇಳಿ ದಯವಿಟ್ಟು ಹಾಗೆ ಮಾಡಬೇಡಿ, ದಯವಿಟ್ಟು ಮಾಡಬೇಡಿ.
ಖಂಡಿತ ಇಲ್ಲ. ನಮ್ಮ ಚಾನಲ್ ನೀವು ನೋಡ್ಬೋದು, ಸೀರೀಸ್ ಆಫ್ ಎಪಿಸೋಡ್ ಮಾಡ್ತೀನಿ ನಾನು, ನಿಮ್ಮೊಂದು ಹತ್ತು ಹದಿನೈದು ಎಪಿಸೋಡ್ ಮಾಡ್ತೀನಿ.
ಹಾಂ, ಒಳ್ಳೇದದು. ಈಗ ಇಂಥ ಚಾನಲ್ಗಳೇ ಬೇಕು. ಸತ್ಯ ಬರುವುದೇ ಈ ಯೂಟ್ಯೂಬರ್ಸ್ ಮತ್ತು ಈ ಡಿಜಿಟಲ್ ಮೀಡಿಯಾ ಇದಲ್ಲ, ಅದರಲ್ಲಿ ಮಾತ್ರ ಸತ್ಯ ಕಾಣೋದು. ಈಗ ನಾವು ಇದರಲ್ಲಿ ದೊಡ್ಡ ದೊಡ್ಡ ಡಬ್ಬೆ ಉಂಟಲ್ಲ, ಅದರಲ್ಲಿ ಬರುವುದಿಲ್ಲ.
ಆತ್ಮೀಯರೇ, ಈ ಬೋರ್ಡ್ ನೋಡಿದರೆ ನಿಮಗೆಲ್ಲ ಗೊತ್ತಾಗ್ತಿದೆ ನಾನು ಎಲ್ಲಿ ಹೋಗ್ತಿದ್ದೀನಿ, ಏನು ಮಾಡ್ತಾ ಇದ್ದೀನಿ ಅಂತ ಹೇಳಿ. ಹೌದು, ನಾನು ಮಹೇಶ್ ಶೆಟ್ಟಿ ಸರ್ನ ಭೇಟಿ ಮಾಡಲಿಕ್ಕೆ ತಿಮರಡಿಗೆ ಬಂದಿದ್ದೀನಿ. ಸಾಕಷ್ಟು ಜನ ಕೇಳ್ತಾ ಇದ್ದೀರಿ, ತುಂಬ ತಡ ಆಗಿರ್ಬೋದು, ಆದರೆ ಲೇಟ್ ಆದರೂ ಕೂಡ ಲೇಟೆಸ್ಟಾಗಿ ಮಾಡ್ತಾ ಇದ್ದೀನಿ. ಮಹೇಶ್ ಸರು ಕರಾವಳಿಲಿ ಒಂದು ಭಾಷಣ ಮಾಡ್ತಾರೆ ಅಂತ ಹೇಳಿದರೆ ಸರಿಸುಮಾರು ಅಂತ ಹೇಳಿದರೆ ಐದು ಸಾವಿರದಿಂದ ಹತ್ತು ಸಾವಿರ ಜನ ನಿಲ್ತಾಯಿದ್ರು. ಅಷ್ಟು ಪವರ್ಫುಲ್ ವಾಯ್ಸ್ ಅವ್ರದ್ದು. ಸಾಮಾಜಿಕ ಹೋರಾಟಗಾರರು. ಎಲ್ಲಿ ಭ್ರಷ್ಟಾಚಾರ ಆಗುತ್ತೆ ಅಥವಾ ಎಲ್ಲಿ ಹೆಣ್ಣು ಮಕ್ಕಳಿಗೆ ಅನ್ಯಾಯ ಆಗುತ್ತೆ ಅಲ್ಲಿ ಸಿಡಿದೆದ್ದು ಧ್ವನಿ ಎತ್ತಿ ನಿಲ್ಲುವಂತಹ ಕರಾವಳಿಯ ಧ್ವನಿ ನಮ್ಮ ಮಹೇಶ್ ಸರ್. ಅವ್ರ ಮನೆಗೆ ಬಂದಿದ್ದೀನಿ. ನೀವು ಬನ್ನಿ, ಎಲ್ರಿಗೂ ಕೂಡ ಮಹೇಶ್ ಶೆಟ್ಟಿ ಅವರ ಬದುಕಿನ ಕತೆಗೆ ಸ್ವಾಗತ ಇದೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ.
ನೋಡಿ, ನಾನು ಹೇಳಿದೆ ಆಲ್ರೆಡಿ ಅವರನ್ನ ಭೇಟಿ ಮಾಡಲಿಕ್ಕೆ ಸಾಕಷ್ಟು ಜನ ಬಂದಿದ್ದಾರೆ. ನಮಸ್ಕಾರ ಸರ್, ಹೇಗಿದ್ದೀರಾ?
ಚೆನ್ನಾಗಿದೆ.
ಹೇಗಿದೆ ಕರಾವಳಿ?
ಕರಾವಳಿ ಬೆಂಕಿಯಾಗಿದೆ ಈಗ, ಕ ಬೆಂಕಿಯಾಗಿದೆ, ಬೇಸಿಗೆ ಬೆಂಕಿ.
ಬೆಂಕಿಯಾಗಿದ್ಯಾ? ಬೇಸಿಗೆ ಅಂತ ಬೆಂಕಿನ ಹೇಗೆ?
ಅದರ ಜೊತೆಯಲ್ಲಿ ಹತ್ತು ಹನ್ನೆರಡು ಹದಿಮೂರು ವರ್ಷದ ಹಿಂದೆ ನಡೆದಂಥ ಅತ್ಯಾಚಾರದೊಂದು ಕಾವು ಅದು ಕಾಲ್ಗಿಚ್ಚಾಗ್ತಾ ಉಂಟು ಈಗ ಇಡೀ ದೇಶದಲ್ಲಿ, ಇಡೀ ವಿಶ್ವದಲ್ಲಿ. ನಮಗೆ ಒಂದು ರೀತಿಯಲ್ಲಿ ಭಾಳ ತಂಪಾಗ್ತದೆ ಈ ಬೇಸಿಗೆ ಮಧ್ಯದಲ್ಲೂ ಕೂಡ ನಾವು ಕೂಲಾಗಿದ್ದೇವೆ ಈಗ.
ಕೂಲಾಗಿದ್ದೀರಾ ಇವಾಗ? ಇಲ್ಲೆಲ್ಲ ವೆಹಿಕಲ್ ಎಲ್ಲ ನೋಡ್ತಿದೀವಲ್ಲ, ನಿಮ್ದೇನಾ ಅಥವಾ ಹೇಗೆ ಏನು?
ನಮ್ಮ ಯಾರಾದರೂ ಹುಡುಗರು ಬರ್ತಾರೆ, ಫ್ರೆಂಡ್ಸ್ ಇದ್ದಾರೆ, ಮಾಧ್ಯಮದವರು ಬರ್ತಾ ಇದ್ದಾರೆ.
ಹಾಂ
ಎಲ್ರಿಗೊಂದು ರೀತಿ ಹಬ್ಬ ಆಗಿದೆ ಈಗ. ನ್ಯಾಯ ಸಿಗ್ತದೆ ಅಂತ ಹೇಳುವಂಥ ಒಂದು ಖುಷಿಯಲ್ಲಿ ಹಬ್ಬ ಆಗ್ತದೆ. ಹುಡುಗರೆಲ್ಲ ಬರ್ತಾರೆ.
ಹ್ಞೂ ಹ್ಞೂ
ಇನ್ನು ಯಾವ ರೀತಿಯ ಹೋರಾಟಗಳನ್ನು ಮಾಡಬೇಕು, ಇದಿನ್ನೂ ಭಾಳ ದೊಡ್ಡ ಮಟ್ಟಿಗೆ ಹೋಗ್ತದೆ ಇದು.
ನಾವೆಲ್ಲ ನೋಡಿದೀವಿ ನಿಮ್ಮನ್ನು ಹೋರಾಟಗಾರರಾಗಿ ನೋಡಿದ್ದೀವಿ. ಬೇಸಿಕಲಿ ಮಹೇಶ್ ಶೆಟ್ಟಿ ಯಾರು, ಅವರ ವ್ಯಕ್ತಿತ್ವ ಹೇಗೆ, ಹೇಗಿತ್ತು ಅವರ ಬಾಲ್ಯ ಜೀವನ, ಹೇಗಿದೆ ಅವರ ಮನೆ, ನಮ್ಮ ವೀಕ್ಷಕರಿಗೆ ತೋರಿಸ್ಬೋದಾ?
ಖಂಡಿತ ತೋರಿಸ್ಬೋದು.
ಬನ್ನಿ, ಎಲ್ಲಿ ನಿಮ್ಮ ಮನೆ ಅದ ಅಥವಾ ಇದ? ನನಗೆ ಟೋಟಲಿ ಕನ್ಫ್ಯೂಷನ್ ಇದೆ.
ಇದು ಗೋಡನ್ ಇದೆ, ಅದು ಮನೆ ನಿರ್ಮಾಣ ಆಗ್ತಾ ಉಂಟು.
ಓಕೆ, ಎಷ್ಟು ದೊಡ್ಡ ಮನೆನಾ?
ಹೌದು,
ವಾವ್, ಬಂಗ್ಲೆ ಥರ ಇದೆಯಲ್ಲ.
ಇದು ಮನೆ ಅಲ್ಲ ಅದು. ಅದರ ಒಳಗಡೆ ದೇವರು, ದೈವಗಳು, ನಾಗ ಇದೆಲ್ಲವೂ ಆ ಮನೆಯೊಳಗಡೆ ಬರ್ತದೆ.
ಓಕೆ,
ಅದೊಂದು ಪೂಜೆಯ ಕೇಂದ್ರ ಅದು.
ಯಾವ ರೀತಿ ಕಾನ್ಸೆಪ್ಟು, ಏನಕ್ಕೋಸ್ಕರ?
ಅದು ನಮ್ಮ ಅದು ಬೀಡಿನ ಮನೆ ಅಂತ ಹೇಳ್ತಾರೆ ನೋಡಿ. ನಿಮ್ಮಲ್ಲಿ ಘಟ್ಟದ ಮೇಲೆಲ್ಲ ತೊಟ್ಟಿ ಮನೆ ಅಂತ ಹೇಳ್ತಾರೆ.
ಹೌದು ಹೌದು.
ಪಾಟ್ನಾಯಕ್ ಇರ್ಬೋದು, ಪಟೇಲ್ರ ಮನೆ ಅಂತ ಹೇಳ್ಬೋದು.
ಹ್ಞೂ ಹ್ಞೂ
ಆ ರೀತಿಯಲ್ಲಿ ಇದು ಬೀಡಿನ ಮನೆ ಅಂತ ಹೇಳ್ತಾರೆ.
ಅಂದರೆ ನಿಮ್ಮದು ಮನೆ ಸ್ವಂತ ಮನೆ ಎಲ್ಲಿದೆ?
ಸ್ವಂತ ಮನೆ ಅದರ ಒಳಗಡೆ ನಿಂತು ಅದನ್ನು ಡೆಮೊಲೇಷನ್ ಮಾಡಿ ಈಗ ಈ ಒಂದು ಮನೆಯನ್ನು ಕಟ್ತಾ ಇದ್ದೇವೆ.
ಎಷ್ಟು ಎಕರೆಯಲ್ಲಿ ಕಟ್ತಾ ಇದ್ದೀರಾ? ಇದು ಬಂಗ್ಲೆ ಥರ ಕಾಣಿಸ್ತಾ ಇದೆ ಸರ್.
ಅಲ್ಲ, ಅದು ಅದರಲ್ಲಿ ಜಾಸ್ತಿ ಜಾಗ ಇರೋದು ದೈವ ದೇವರದ್ದೇ. ನಮಗೆ ಉಳ್ಕೊಳ್ಳಿಕ್ಕೆ ಒಂದೆರಡು ರೂಮ್ ಮಾತ್ರ ಇರೋದು.
ಹ್ಞೂ ಹ್ಞೂ
ಮತ್ತು ಪೂರ್ತಿ ನಾಗದೇವರದ್ದು ಕೂಡ ಮನೆಯೊಳಗಡೆ ಬರ್ತದೆ, ದೈವಗಳದ್ದು ಬರ್ತದೆ, ಒಂದು ಎಂಟು ಹತ್ತು ದೈವಗಳದ್ದು ಬರ್ತದೆ, ದೇವರದ್ದು ಬರ್ತದೆ, ಅಣ್ಣಪ್ಪ ಸ್ವಾಮಿದ್ದು ಬರ್ತದೆ, ಇದೆಲ್ಲ ಅದರೊಳಗಡೆನೆ ಬರ್ತದೆ.
ಹ್ಞೂ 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 ಓಕೆ. ಹ್ಞೂ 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 ಓಕೆ. ಅಂದರೆ ಏನು ಕಾನ್ಸೆಪ್ಟಲ್ಲಿ ಮಾಡ್ತಾ ಇರೋದು? ಏನು ಸಾರ್ವಜನಿಕರಿಗೆ ಎಂಟ್ರಿ ಥರ ಅಥವಾ ನೀವು ಪರ್ಸ್ನಲ್ ಆಗಿನ ಮನೆಯವರು ಆರಾಧನೆ ಮಾಡಲಿಕ್ಕ?
ಮಾಡಿ ಮಾಡ್ತಾ ಇರುವಂಥದ್ದು ಪರ್ಸನಲಿ ಆಗಿ. ಮತ್ತು ಒಂದು ದೈವಿಕವಾದಂಥ ಈ ತುಳುನಾಡು ಅಂತ ಹೇಳಿದರೆ ಒಂದು ದೈವಿಕವಾದಂಥ ಒಂದು ಸತ್ಯ ಇದೆ, ದೈವ ದೇವರದ್ದೊಂದು. ಅದನ್ನು ಪೂರ್ತಿ ಮನೆಯೊಳಗಡೆ ಅಳವಡಿಕೆ ಮಾಡ್ತೇವೆ.
ಇಲ್ಲ, ತುಳುನಾಡಿನ ಸಂಸ್ಕೃತಿನ ಈ ಮನೇಲಿ ಅನಾವರಣ ಮಾಡ್ತೀರಾ?
ಹೌದೌದು ಹೌದೌದು ಹೌದು ಹೌದು ಹೌದು
ಎಂಥವ್ರು ಬಂದರೂ ಕೂಡ ಗೊತ್ತಾಗುತ್ತೆ ಈ ಮನೆಗೆ ಬಂದರೆ. ತುಳುನಾಡಿನ ಸಂಸ್ಕೃತಿ ಆಗಿರೋದು, ಪರಿಚಯ ಆಗಿರ್ಬೋದು, ಇಲ್ಲಿನ ಆರಾಧನೆ ಆಗಿರ್ಬೋದು, ಎಲ್ಲನೂ ಕೂಡ. ಸರ್, ಇವಾಗ ಈ ಮನೆಯಲ್ಲೇ ನಿಮ್ಮ ಫ್ಯಾಮಿಲಿ ವಾಸವಾಗಿದೆಯಾ?
ಖಂಡಿತ. ಈ ಮನೆಯಲ್ಲಿ ನಮಗೆ ನಮ್ಮ ಫ್ಯಾಮಿಲಿ ಮಾತ್ರ ಇದರೊಳಗಡೆ ವಾಸ ಮಾಡಲಿಕ್ಕೆ, ಬೇರೆ ಯಾರು ಬಂದರೆ ಈ ಇದೇನು ಕಾಣ್ತದಲ್ಲ ಇದು ಬಂದವರಿಗೆ ಉಳ್ಕೊಳ್ಳಿಕ್ಕೆ ಅಂತ ಹೇಳಿ.
ಓಕೆ, ಓ ಗೆಸ್ಟ್ ಹೌಸ್ ಥರ.
ಹೌದು ಹೌದು, ಗೆಸ್ಟ್ ಹೌಸ್ ಥರ.
ಬ್ಯೂಟಿಫುಲ್ ನೇಚರ್ ಇದೆ ಸರ್. ಹೇಗೆ ಸರ್ ತೋಟ ಎಲ್ಲ ಏನೆಲ್ಲ ಮಾಡಿದ್ದೀರಾ? ಎಷ್ಟು ಎಕರೆ ತೋಟ ಇದೆ?
ತೋಟ ಒಂದು ಹತ್ತು ಎಕರೆ ತೋಟ ಇದೆ.
ಅಂದರೆ ಎಲ್ಲ ಪೂರ್ವಜರಿಂದ ಬಂದಂಥದ್ದು?
ನಮ್ಮದು ಪೂರ್ವಜರಿಂದಲೇ ಬಂದದ್ದು ಅಲ್ಲ, ನಾವಿಲ್ಲಿ ಪರ್ಚೇಸ್ ಆ್ಯಕ್ಚುಲಿ ನಾವು ಇಲ್ಲಿಯವರಲ್ಲ, ನಾವು ಉಡುಪಿಯವರು.
ಹ್ಞೂ ಹ್ಞೂ ಅಲ್ಲ, ಓ, ನೀವು ಖರೀದಿ ಮಾಡಿದ್ದು ಎಲ್ಲಿ ಅವರು? ಓಕೆ.
ಇದು ಭೂಮಿ, ಈ ಭೂಮಿ ಫಸ್ಟ್ ಪರ್ಚೇಸ್ ನಮ್ಮದು ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಪರ್ಚೇಸ್ ಮಾಡಿದೆವು ಇದನ್ನು.
ಓಕೆ. ಯಾರು ಪರ್ಚೇಸ್ ಮಾಡಿ?
ನನ್ನ ತಂದೆ ಮತ್ತು ನಮ್ಮ ಚಿಕ್ಕಪ್ಪನವರು ಪರ್ಚೇಸ್ ಮಾಡಿದಂಥ ಜಾಗ ಇದು.
ಓಕೆ, ಅಂದರೆ ಉಡುಪಿಯಿಂದ ಇಲ್ಲಿಗೆ ಬರಲಿಕ್ಕೆ ಕಾರಣ ಏನು ಸರ್?
ಅಂದರೆ ನನ್ನ ತಂದೆಗೆ ಇಲ್ಲಿ ತಂದೆಯ ತಂಗಿಗೆ ಇಲ್ಲಿದ್ದೆ ಲೋಕಲ್ಸನ್ನು ಮದುವೆ ಮಾಡಿದರು.
ಹ್ಞೂ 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 ಹ್ಞೂ
ಅವ್ರ ತಂದೆ ಬೊಂಬೆಯಲ್ಲಿದ್ದರು.
ಓಕೆ
ಹಾಗೆ ಇಲ್ಲೇ ಹುಡುಗಿಯನ್ನು ಇಲ್ಲಿ ಅವರ ಭಾವ ಈ ಜಾಗವನ್ನು ಪರ್ಚೇಸ್ ಇದು ತೋರಿಸಿದರು.
ಓಕೆ
ಹಾಗಾಗಿ ಈ ಜಾಗವನ್ನು ನಾವು ಆಯ್ಕೆ ಮಾಡಿಕೊಂಡಿದ್ದಾರೆ.
ಹ್ಞೂ ಓಕೆ, ಇಲ್ಲಿ ಏನೆಲ್ಲ ಬೆಳೆಗಳನ್ನ ಮಾಡಿದ್ದೀರಾ ಇವಾಗ?
ಇಲ್ಲಿ ಲಬ್ಬರ್ ಇದೆ, ಅಡಿಕೆ ಇದೆ, ಮತ್ತು ಭತ್ತ ಗಿತ್ತ ಬೆಳೀತಿದ್ವಿ.
ಹ್ಞೂ ಓಕೆ
ಈಗೆಲ್ಲ ಅದನ್ನು ತೋಟ ಮಾಡ್ಕೊಂಡಿದ್ದೇವೆ.
ಹ್ಞೂ ಹ್ಞೂ
ಅಡಿಕೆ ಮತ್ತು ಲಬ್ಬರ್ ನಮ್ಮದು ಮೂಲ ಕೃಷಿ ಅದು.
ಓಕೆ, ನೀವು ಕೃಷಿ ಮಾಡ್ತೀರಾ?
ಹೌದು, ನಾವು ಕೃಷಿಕರೇ.
ಭಾಷಣ ಅಷ್ಟೇ ಮಾಡ್ಕೊಂಡು ಸೀಮಿತವಾಗಿದ್ದೀರಾ, ಕೃಷಿನೂ ಮಾಡ್ತೀರಾ?
ಇಲ್ಲ ಇಲ್ಲ, ನಾವು ಹೆಚ್ಚು ಕೃಷಿನೇ, ಭಾಷಣ ಕಮ್ಮಿ ನಮ್ಮದು.
ಓಕೆ. ಹಾಂ ಹಾಂ
ಭಾಷಣ ಈ ಯಾವಾಗ ಈ ತಾಯಿಯಂದ್ರ ಮೇಲೆ ಆಗಲಿಕ್ಕೆ ಪ್ರಾರಂಭ ಆಯಿತೋ ಜಾಸ್ತಿ ಜಾಸ್ತಿ ಅದು ಒಂದು ಒಳ್ಳೆಯ ಜಾಗದಲ್ಲಿ ಆಗಲಿಕ್ಕೆ ಶುರುವಾಯಿತು.
ಹ್ಞೂ ಓಕೆ.
ನ್ಯಾಯಕ್ಷೇತ್ರ ಅನ್ನುವಂಥ ಜಾಗದಲ್ಲಿ ಆಗಲಿಕ್ಕೆ ಶುರುವಾಯ್ತಲ್ಲ, ಆ ನೋವು ನಮ್ಮನ್ನು ಕಾಡ್ತಾಯಿತ್ತು.
ಹ್ಞೂ ಹ್ಞೂ ಹ್ಞೂ
ಹಿಂದೆ ನಾನು ಹಿಂದೂ ಸಂಘಟನೆಯಲ್ಲಿ ಭಾಳಷ್ಟು ಕೆಲಸ ಮಾಡಿದವನು.
ಹ್ಞೂ
ಮತ್ತು ಈ ರಾಜಕೀಯ ಪ್ರೇರಿತವಾಗಿ ಇದನ್ನು ಹಾಳು ಮಾಡುವಂಥ ಎಲ್ಲ ಕೆಲಸ ಆಯಿತು.
ಹ್ಞೂ
ಮತ್ತು ನಾವು ಅದರಿಂದ ಹೊರಗಡೆ ಬಂದು ನಮ್ಮಷ್ಟಕ್ಕೆ ಮನೆಯಲ್ಲಿದ್ದು ಅಚಾನಕ್ಕಾಗಿ ಎರಡು ಸಾವಿರದ ಹನ್ನೆರಡರಲ್ಲಿ ಘಟನೆ ನಡೀತಲ್ಲ, ಅದು ಬ್ರೂಟಲ್ ರೇಪ್ ಆ್ಯಂಡ್ ಮರ್ಡರ್ ಆಯ್ತಲ್ಲ, ಅಲ್ಲಿಂದ ನಮ್ಮನ್ನು ಹೋರಾಟಕ್ಕೆ ಹೇಳ್ಕೊಂಡ್ರು.
ಹ್ಞೂ
ಅಲ್ಲಿಂದ ಈ ಹೋರಾಟವನ್ನು ಪ್ರಾರಂಭ ಮಾಡಿ ಈಗ ಕೃಷಿ ಮತ್ತು ಹೋರಾಟ ಎರಡು.
ಕೃಷಿನೂ ಬಿಟ್ಟಿಲ್ಲ, ಹೋರಾಟನೂ ಬಿಟ್ಟಿಲ್ಲ, ಎರಡೂ ನಿಮ್ಮ ಜೀವನಾಡಿ, ಎರಡೂ ಕಣ್ಣಿದ್ದಂಗೆ ನಿಮಗೆ.
ಇಲ್ಲ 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 ಇಲ್ಲ, ಎರಡು ಬೇಕು, ಎರಡು ಬೇಕು. ಅಲ್ಲ, ನನಗೆ ಇರುವುದೇ ಇದು ಮಾತ್ರ. ಆಲ್ರೆಡಿ ನನ್ನ ಹೊಟ್ಟೆಪಾಡೆ ಇದು, ಇಲ್ಲಿ ಬೆಳೆದಂಥದ್ದು.
ಹ್ಞೂ
ನನಗೆ ಎಲ್ಲಿ ಬಿಸ್ನೆಸ್ ಗಿಸ್ನೆಸ್ ಏನಿಲ್ಲ.
ಹ್ಞೂ ಹ್ಞೂ
ಇಲ್ಲಿ ಏನು ನಾನು ಎಷ್ಟು ಮನೆಯಲ್ಲಿದ್ದರೆ ದಿನಕ್ಕೆ ಒಂದು ಏಳೆಂಟು ಗಂಟೆ ಆದರೂ ನಾನು ದುಡಿತೇನೆ. ನಾನು ಓನಾಗಿ ಓನಾಗಿ ಸುಮ್ಮನೆ ಕೂರುವುದಿಲ್ಲ ನಾನು.
ಓಕೆ, ಸುಮ್ಮನೆ ಕೂರಲ್ಲ. ಓಕೆ, ಸೈಡ್ ಏನಾದ್ರು ಬಿಸ್ನೆಸ್ ಮಾಡ್ತೀರಾ ಕೃಷಿಯಿಂದಲೇ?
ಏನು ಏನಿಲ್ಲ ಏನಿಲ್ಲ ಏನಿಲ್ಲ, ಸೈಡ್ ಬಿಸ್ನೆಸ್ಸೇ ಇಲ್ಲ, ಇದೇ ಬಿಸ್ನೆಸ್ ನಂದು, ಓನ್ಲಿ ಕೃಷಿ.
ಹ್ಞೂ ಹ್ಞೂ ಓಕೆ ಓಕೆ.
ಹೌದು,
ಅಂದರೆ ಇಳುವರಿ ಎಲ್ಲ ಚೆನ್ನಾಗಿ ಬರುತ್ತೆ ಹತ್ತು ಎಕರೆಲ್ಲೆಲ್ಲ ತೋಟ ಗೀಟ ಎಲ್ಲ ಎಲ್ಲ ಮಾಡಿಕೊಂಡು.
ಬರುತ್ತೆ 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 ಬರುತ್ತೆ.
ಇವಾಗ ಯಾವಾಗಲಿಂದ ಕಟ್ಟಲಿಕ್ಕೆ ಆರಂಭ ಮಾಡಿದ್ದಿದ್ದು?
ಇದು ಸಾಧಾರಣ ಒಂದು ಎರಡು ಸಾವಿರದ ಹತ್ತರಿಂದ ಸ್ಟಾರ್ಟ್ ಆಗಿದೆ.
ಸರ್, ಎಷ್ಟು ಇನ್ವೆಸ್ಟ್ಮೆಂಟ್ ಹಾಕಿದ್ದೀರಾ ಸರ್? ಯಾಕೆಂತ ಹೇಳಿದರೆ ಕೆಲವೊಂದು ವಿಡಿಯೋಗಳಲ್ಲಿ ನಾನು
ಇದು ಹೇಗೆ ಅಂತ ಹೇಳಿದರೆ, ಈ ದೇವಸ್ಥಾನ ಆಗಿದ್ದು ಎರಡು ಸಾವಿರದ ಹತ್ತು,
ಹ್ಞೂ ಇಲ್ಲಿ ನೋಡ್ತಾ ಇದ್ದೀವಲ್ಲ ಇಲ್ಲಿ.
ಇದು ರಕ್ತೇಶ್ವರಿ. ಅದು ಅದು ಆಗಿ ಎರಡು ವರ್ಷದಲ್ಲಿ ನಮಗೆ ಒಂದು ಸಂದೇಶ ಬಂತು, ಒಂದು ಮನೆ ಕಟ್ಟು ಅಂತ ಹೇಳುವಂಥದ್ದು.
ಓಕೆ
ಇದೆಲ್ಲ ಪ್ರ ಪ್ರತಿಷ್ಠೆ ಆದ ತಕ್ಷಣ ಈಗ ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಇನ್ನು ಆಗ್ಬೇಕಷ್ಟೇ.
ಓಕೆ, ಎಲ್ಲ ಈ ಮನೆ ಕೆಲಸದ್ದೇ. ಓಕೆ, ಎಷ್ಟು ವರ್ಷಕ್ಕೆ ಮುಗಿಸ್ಬೇಕಂತ ಪ್ಲಾನ್ ಮಾಡಿದ್ದೀರಾ?
ಹೌದು, ಇದೆಲ್ಲ ಅಂದರೆ ಇದು ಮುಗಿಸ್ಬೇಕು ಅಂತ ಹೇಳಿದರೆ ಅದು ಒಂದು ವರ್ಷದಲ್ಲಿ ಮುಗಿಬೇಕಿತ್ತು, ಆರು ತಿಂಗಳಲ್ಲಿ ಮುಗಿಬೋದು. ಆದರೆ ನಮ್ಮ ಹತ್ರ ವರ್ಷಕ್ಕೆ ಎಷ್ಟು ಇನ್ಕಮ್ ಬರ್ತದೆ, ಬರೀ ಅದನ್ನು ನೋಡಿಕೊಂಡು ನಮ್ಮ ಬಂದಂಥ ಹೊಟ್ಟೆಗೆ ಏನು ಪಾಡಿ ಅದನ್ನೆಲ್ಲ ಇಟ್ಕೊಂಡು ಬಾಕಿ ಉಳಿದದನ್ನು ಈ ಮನೆಗೆ ಮಾಡ್ತಿದ್ದೇನೆ. ಕಳೆದ ಹತ್ತು ವರ್ಷದಿಂದ ಸ್ವಲ್ಪ ಸ್ವಲ್ಪ ವರ್ಷಕ್ಕೆ ಎಷ್ಟು ಕೆಲಸ ಮಾಡಬೇಕು ಅಷ್ಟನ್ನು ಮಾಡಿ ಈಗ ಮರದೆಲ್ಲ ಕೆಲಸ ಸ್ಟಾರ್ಟ್ ಮಾಡಿದ್ದೇನೆ.
ಓಕೆ, ಹಂಗಾರೆ ಟೋಟಲ್ ಎಷ್ಟು ಎಸ್ಟಿಮೇಟ್ ಹಾಕೊಂಡಿದ್ದೀರಾ?
ಜಾಸ್ತಿ ಅಂತ ಹೇಳಿದರೆ ನಮಗೆ ದುಡ್ಡಿನ ಲೆಕ್ಕ ಬರೋದಿಲ್ಲ ಇದರಲ್ಲಿ.
ಓಕೆ.
ದುಡ್ಡಿನ ಲೆಕ್ಕ ಬರೋದಿಲ್ಲ.
ಹ್ಮ್
ಯಾಕಂತ ಹೇಳಿದರೆ ಇಲ್ಲಿ ದುಡ್ಡು ಮುಖ್ಯ ಅಲ್ಲ.
ಹ್ಮ್
ವಾಲಂಟ್ರಿಯಾಗಿ ನಮ್ಮ ಹುಡುಗರು ಕೆಲಸ ಮಾಡ್ತಾರೆ, ಮರ ಕೊಡುವವರು ವಾಲಂಟ್ರಿಯಾಗಿ ಮರ ಕೊಡ್ತಾ ಇದ್ದಾರೆ, ನಮ್ಮ ಹುಡುಗರೇ, ನಮ್ಮ ಹಿತೈಷಿಗಳೆಲ್ಲ.
ಹ್ಮ್ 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 ಹ್ಮ್
ಹಾಗಾಗಿ ಖರ್ಚು ಅಂತ ಭಾಳ ದೊಡ್ಡ ನಾವು ಅದನ್ನು ಎಕ್ಸ್ಪೆಕ್ಟ್ ಮಾಡೋದಿಲ್ಲ.
ಹ್ಮ್ ಓಕೆ
ಆದಷ್ಟು ನಮ್ಮಿಂದ ಎಷ್ಟು ಎಷ್ಟು ಸುಂದರ ಮಾಡಲಿಕ್ಕೆ ಆಗ್ತದೆ ಅಷ್ಟನ್ನು ಎಲ್ಲೆಲ್ಲಿಂದ ದುಡ್ಡು ತಂದು ಹಾಕೋದಿಲ್ಲ.
ಓಕೆ ಹ್ಮ್ ಹ್ಮ್ ಹ್ಮ್
ತಲೆ ಹೊಡೆಯುವಂಥ ದುಡ್ಡಿಲ್ಲ ನಮ್ಮ ಹತ್ರ.
ಹ್ಮ್
ಅದೊಂದ್ರೆ ಅಂದರೆ ಒಂದು ಇದರೊಳಗಡೆ ಅಣ್ಣಪ್ಪ ಅಂದೆಲ್ಲ ಪೀಠ ಎಲ್ಲ ಆಗ್ತದೆ.
ಓಕೆ
ಹಾಗಾಗಿ ಅಧರ್ಮದ ದುಡ್ಡು ನಾನು ಉಪಯೋಗ ಮಾಡಲಿಕ್ಕೆ ಆಗೋದಿಲ್ಲ.
ಹ್ಮ್ ಹ್ಮ್
ಈಗ ಅಧರ್ಮದ ದುಡ್ಡು ಉಪಯೋಗ ಮಾಡಿದ್ದಾರೆ, ಈಗ ನೆಲ ಕಚ್ಚಲಿಕ್ಕೆ ಪ್ರಾರಂಭ ಆಗಿದೆ.
ಹೌದು.
ಆ
ಮತ್ತೆ ನಿಮ್ಮ ಬಗ್ಗೆನೂ ಕೂಡ ಸಾಕಷ್ಟು ಊಹಾಪೋಹಗಳಿದೆ. ತುಂಬಾ ಜನ ನಿಮ್ಮನ್ನ ಅಲಿಗೇಷನ್ ಮಾಡಿದ್ದಾರೆ. ನೀವು ಆ ವಿಡಿಯೋ ತುಣುಕುಗಳೆಲ್ಲ ನೋಡಿದ್ದೀರಾ.
ನೋಡಿದ್ದೇವೆ.
ನಿಮ್ಮ ಅಕೌಂಟಿಗೆ ಡೈರೆಕ್ಟಾಗಿ ಇಷ್ಟು ಲಕ್ಷ ದುಡ್ಡು ಬಂದಿದೆ, ಇಷ್ಟು ಸಮಯದಲ್ಲೇ ದುಡ್ಡು ಬಂದಿದೆ, ಈ ಕೇಸ್ ತಗೊಂಡಾದ ನಂತರ, ಧ್ವನಿ ಎತ್ತಿದಾದ ನಂತರ ಅಂತ, ಅದು ನಿಮಗೆ ಬಿದ್ದಿದೆಯಾ?
ಹ್ಞೂ ಹ್ಞೂ ಅಲ್ಲ, ನೀವು ಅಲ್ಲ ನೀವು ಕೇಳುವಂಥ ಪ್ರಶ್ನೆ ಅಂದರೆ ಹೇಗೆ ಅದು?
ಅದು ಆ ಮಾತನ್ನು ಸುದ್ದಿನೂ ಕಿವಿಗೆ ಬಿದ್ದಿದ್ಯಾ?
ನಮಗೆ ಇವರು ಯಾರು ಸೌಜನ್ಯ ಅತ್ಯಾಚಾರ ಕೊಲೆ ಮಾಡಿದವರು ದುಡ್ಡು ಕೊಟ್ಟಿದ್ದಾರೆ ಅಂತೇಳಿ
ಏನೋ ಸುದ್ದಿ ಇದೆಯಲ್ಲ.
ಅಲ್ಲ ಸುದ್ದಿ ಬರ್ತದೆ.
ಹಾಂ ಹಾಂ ನಿಮಗೆ ಆ ಥರ ಎಲ್ಲ ಊಹಾಪೋಹಗಳು ಎಲ್ಲ ಕಿವಿಗೆ ಬಿದ್ದಿದೆ?
ಹೌದು, ಯಾರಿಗಾದರೂ ನೀವೊಂದು ಅಂಗಡಿಗೆ ಹೋದರೆ ಒಂದು ಹತ್ತು ರೂಪಾಯಿ ಕೊಡ್ತೀರಿ, ಯಾಕೆ ಕೊಡ್ತೀರಿ?
ಹ್ಮ್ ಹ್ಮ್ ನಾನಲ್ಲಿ ವಸ್ತುಗಳನ್ನ ಖರೀದಿ ಮಾಡಬೇಕು, ಅದಕ್ಕೆ
ಹೌದು. ಈಗ ಒಂದು ಅತ್ಯಾಚಾರ ಕೇಸಾದಾಗ ಅದೇ ಪಾರ್ಟಿಗಳು ದುಡ್ಡು ಕೊಟ್ಟಿದ್ದೇವೆ ಅಂತೇಳಿ ಹೇಳಿದರೆ ಯಾತಕ್ಕೋಸ್ಕರ ಕೊಡ್ತಾರೆ?
ಆ ಪಾರ್ಟಿಗೆ ಏನಾದರೂ ಒಳಿತಾಗುತ್ತೆ ಅಂತಲ್ಲೋ, ಅಥವಾ ಆ ಕೇಸ್ಗಳನ್ನ ಮುಚ್ಚಾಕ್ಬೇಕು ಅಂತಲ್ಲೋ?
ಅದು ಹಾಂ, ಹಾಗಾದರೆ ಅತ್ಯಾಚಾರ ಮಾಡಿದವರ ಮಾಡಿರ್ಬೇಕಲ್ಲ ಅವರು ಅತ್ಯಾಚಾರ. ಇನ್ನು ಅದಕ್ಕೆ ಸಿ ಬಿ ಐ ತನಿಖೆ ಬೇಕಾ? ಸಿ ಬಿ ಐ ತನಿಖೆ ಬೇಕು. ನೋಡಿ, ಅತ್ಯಾಚಾರ ಮಾಡಿದವನು ದುಡ್ಡು ಕೊಡಬೇಕಾದ್ರೆ ಅತ್ಯಾಚಾರ ಮಾಡಿದವನು ನಮಗೆ ಕೊಡಬೇಕು. ಹಾಗಾದ್ರೆ ಅತ್ಯಾಚಾರ ಮಾಡಿರ್ಬೇಕು ಅವನು, ಒಪ್ಕೊಂಡಾಗ ಆಯ್ತಲ್ಲ. ಇನ್ನು ಈ ಸಿ ಬಿ ಐ ಹೋರಾಟ ಗಿರಾಟ ಒಪ್ಕೊಂಡು ಬರೋದಪ್ಪ, ನಾನು ಅತ್ಯಾಚಾರ ಮಾಡಿದ್ದೇನೆ ಮಾರಾಯ ಮಹೇಶ, ನಿನಗೆ ಇಷ್ಟು ದುಡ್ಡು ಕೊಟ್ಟಿದ್ದೇನೆ ನಾನು, ಇನ್ನೂ ನೀನು ಹೋರಾಟ ಮಾಡಬೇಕು ಹೇಳ್ಬೇಕು. ಅವನು ದುಡ್ಡು ಕೊಟ್ಟಿದ್ದಾನಲ್ಲ, ಅವರ ಜನಗಳೆಲ್ಲ ಆಗ್ತಾರಲ್ಲ, ಅತ್ಯಾಚಾರ ಮಾಡಿದವರ ಜನಗಳೆಲ್ಲ ಆಗ್ತಾರಲ್ಲ, ದುಡ್ಡು ತಗೊಂಡು ಮಹೇಶ್ ಶೆಟ್ಟಿ ಮನೆ ಕಟ್ತಾ ಇದ್ದಾನೆ, ಬಂಗ್ಲಾ ಕಟ್ತಾ ಇದ್ದಾನೆ.
ಹಾ, ಅದಕ್ಕೇನೆ ನಾನು ಕೇಳಿದೆ. ಆ ಥರ ಎಲ್ಲ ಸೋಷಿಯಲ್ ಮೀಡಿಯಾದೆಲ್ಲ ಹರಿದಾಡ್ತಾ ಇತ್ತು. ಇದು ಸುದ್ದಿನೂ ನಿಮಗೆ ಕಿವಿಗೆ ಬಿದ್ದಿದೆ.
ಹೌದೌದು, ಬಿದ್ದಿದೆ ಬಿದ್ದಿದೆ ಬಿದ್ದಿದೆ.
ಓಕೆ, ನಾನೇನು ಹೊಸ್ದಾಗಿ ಕೇಳ್ತಾ ಇಲ್ಲ.
ಅದಕ್ಕೆ ನಾನು ಅದನ್ನು ಆ ಅಣ್ಣಪ್ಪನ ಮತ್ತು ಮಂಜುನಾಥ ಎದೆ ಮೇಲೆ ಹಾಕಿಬಿಟ್ಟಿದ್ದೇನೆ. ಇದಕ್ಕೆಲ್ಲ ಉತ್ತರ ನೀನು. ಮತ್ತೆ ಇಲ್ಲಿ ನಮ್ಮ ರಕ್ತೇಶ್ವರಿ ಇರೋದು, ಇದಕ್ಕೆ ಆ ರಕ್ತೇಶ್ವರಿ ಉತ್ತರ ಕೊಡ್ತಾಳೆ, ಬಿಡುವುದಿಲ್ಲ. ನಮ್ಮಲ್ಲಿ ಸತ್ಯ ಏನುಂಟು, ನಾವು ಎಷ್ಟು ತಗೊಂಡಿದ್ದೇವೆ ದುಡ್ಡು. ಹಾಗಾದರೆ ನಾನು ಅದನ್ನು ಎಷ್ಟೋ ಕಡೆಯಲ್ಲಿ ಹೇಳ್ತೇನೆ, ದುಡ್ಡು ತಗೊಂಡವ ವೀರಭದ್ರ, ಕೊಟ್ಟವ ಕೋಡಂಗಿ.
ಹ್ಮ್ ಹೌದು, ಅದು ಗಾದೆ ಮಾತೇ ಇದೆಯಲ್ಲ, ಸಾರ್ವಕಾಲಿಕ ಸತ್ಯ.
ಹೌದು ಹೌದೌದು, ಅದು ಈಗೆಲ್ಲ ನಡೀತಿದೆ ನೋಡುವ.
ಓಕೆ,
ಮುಂದಿನ ದಿನಗಳಲ್ಲಿ ನೀವೆಲ್ಲ ಬಂದಿದ್ದೀರಿ, ಇನ್ನು ದೊಡ್ಡ ದೊಡ್ಡ ಏನೋ ಸ್ಯಾಟಲೈಟ್ ಚಾನಲ್ಗಳಂತ ಹೇಳ್ತಾರೆ, ಅದರಲ್ಲಿ ಬರದಿದ್ರು ನಿಮ್ಮ ಸಣ್ಣ ಸಣ್ಣ ಬೆಂಕಿ ಪೊಟ್ಟಣೆ ಥರ ಇರುವಂಥ ಈ ಯೂಟ್ಯೂಬ್ ಇದಲ್ಲ, ವೆಬ್ಸೈಟ್ ನ್ಯೂಸ್ಗಳು, ಇದರಲ್ಲಿ ಬಂದರೆ ಸಾಕು. ನೋಡಿ, ಹನ್ನೆರಡು ವರ್ಷದಲ್ಲಿ ಇವತ್ತು ಜಗತ್ತು ನೋಡುವಂಥ ಒಂದು ವಿಷಯ ಸ್ಟಾರ್ಟ್ ಆಯಿತು ಕಳೆದೊಂದು ನಾಲ್ಕೈದು ದಿವಸಗಳ ಸಾಕಲ್ಲ.
ಹೌದು.
ನಿಮ್ಮ ಹೋರಾಟ.
ಇದಕ್ಕಿಂತ ದೊಡ್ಡ ಶಿಕ್ಷೆ ಬೇಕಾ ಮನುಷ್ಯನಿಗೆ? ಇವತ್ತು ಜೈಲೊಳಗೆ ಹೋದರೂ ಕೂಡ ಒಬ್ಬ ಅತ್ಯಾಚಾರಿ ಅವನಿಗೆ ಅಲ್ಲಿ ಬಿರಿಯಾನಿ ತಂದು ಕೊಡುವಂಥದ್ದು ಇದೆ. ಕೆಲವು ಜೈಲುಗಳ ಒಳಗಡೆ ಹೆಣ್ಣು ಕೂಡ ಸಿಗ್ತದೆ, ಹೆಂಡ ಕೂಡ ಸಿಗ್ತದೆ, ಗಾಂಜಾ ಕೂಡ ಸಿಗ್ತದೆ.
ಹೌದಾ, ಹೀಗೂ ಇದೆಯಾ ನಮ್ಮ ಸಮಾಜದ ವ್ಯವಸ್ಥೆ?
ಇಲ್ವಾ? ಮೀಡಿಯಾಗಳಲ್ಲಿ ಎಲ್ಲ ಬರ್ತಾ ಇದೆಯಲ್ಲ, ಸ್ಯಾಟಲೈಟ್ ಚಾನೆಲ್ಗಳಲ್ಲೆಲ್ಲ ಅದೇ ಬರೋದಲ್ವಾ? ಇವತ್ತು ಇಂಥ ಜೈಲುಗಳಲ್ಲಿ ಗಾಂಜಾ ಸಿಕ್ಕಿದೆ, ಇಂಥ ಜೈಲುಗಳಲ್ಲಿ ಏನೇನೋ ಕಾಂಡಮ್ಸು ಸಿಗ್ತಾ ಇದೆ, ಬರ್ತಾ ಇಲ್ವಾ? ನಾನು ಹೇಳೋದಲ್ಲ, ಮಹೇಶ್ ಶೆಟ್ಟಿ ತಿಮರೋಡಿ ಹೇಳೋದಲ್ಲ, ಇದೇ ಸ್ಯಾಟಲೈಟ್ ಚಾನೆಲ್ಗಳು ಹೇಳ್ತಾ ಇದ್ದಾವೆಲ್ಲ. ಸುಳ್ಳಾಗಾದ್ರೆ? ಅದಕ್ಕೆ ಹೇಳುವಂಥದ್ದು, ನಾವು ಸ್ವತಂತ್ರ ಭಾರತ ಅಂತ ಹೇಳ್ತೇವೆ, ಎಲ್ಲಿದ್ದೇವೆ ಅಂತೇಳಿ ಅರ್ಥ ಆಗ್ತಾ ಇಲ್ಲ. ಸ್ವತಂತ್ರ ಭಾರತದಲ್ಲಿ ಇದ್ದೇವೆ ನಾವು, ಅತಂತ್ರ ಭಾರತದಲ್ಲಿದ್ದೇವ? ನಮ್ಮನ್ನು ಯಾರು ಆಳ್ವಿಕೆ ಮಾಡ್ತಾ ಇದ್ದಾರೆ? ನಾವು ಯಾವ ಕಾನೂನನ್ನು ನಂಬ್ತಾ ಇದ್ದೇವೆ? ಒಂದು ಮಠ ಮಠ ಮಧ್ಯಾಹ್ನದಲ್ಲಿ ಒಂದು ಹುಡುಗಿಯನ್ನು ರಾಜ ಬೀದಿಯಲ್ಲಿ ರೇಪ್ ಮಾಡಿ ಬಿಸಾಡಿದ್ರೆ ಹನ್ನೆರಡು ವರ್ಷದಲ್ಲಿ ಸಿಗುವುದಿಲ್ಲ. ಆ ಇವತ್ತೊಂದು ಕೇಸಾದರೆ ಫಸ್ಟ್ಗೆ ಕೇಳೋದು ಎಲ್ಲ ಸಿ ಸಿ ಫುಟೇಜ್ ಚೆಕ್ ಮಾಡಿ ಅಂತೇಳಿ. ಈಗ ಬೆಂಗಳೂರಿನಲ್ಲಿ ಎಷ್ಟು ಚೈನೀಸ್ ಕ್ಯಾಚರ್ಸ್ಗಳಿದ್ದಾರೆ, ಹೇಗೆ ಸಿಗ್ತಾರೆ? ಎಲ್ಲ ಸಿ ಸಿ ಫುಟೇಜಿಂದ.
ಹೌದು,
ಆವತ್ತು ಸೌಜನ್ಯ ರೇಪ್ ಆಗುವಾಗ, ರೇಪ್ ಮಾಡುವಾಗ ಮೂರು ಸಿ ಸಿ ಫುಟೇಜ್ ಇತ್ತಲ್ಲ, ಮೂರು ಕ್ಯಾಮರಾ ಇತ್ತಲ್ಲ ಜಾಗದಲ್ಲಿ, ಎಲ್ಲಿಂದ ಕಿಡ್ನಾಪ್ ಮಾಡ್ತಾರೆ, ಅದರ ಎದುರುಗಡೆ ಬಸ್ ಸ್ಟ್ಯಾಂಡ್ನಲ್ಲಿ, ಅದರ ಎದುರುಗಡೆ ಇರುವಂಥ ಒಂದು ಆಸ್ಪತ್ರೆಯ ಗೇಟಿನಲ್ಲಿ ಮೂರು ಮೂರು ಇದಿತ್ತಲ್ಲ, ಯಾವುದು C C camera ಇತ್ತಲ್ಲ, ಎಲ್ಲಿ ಉಂಟದು?
C C camera.
ಇದನ್ನೆಲ್ಲ ನೋಡುವಾಗ ನಮಗೆ ಈ ದೇಶ ಏನು ಮಾಡ್ತಾ ಇದ್ದಪ್ಪ, ಈ ಕಾನೂನು ಏನು ಮಾಡ್ತಾ ಇದೆ, ಈ ಡಿಪಾರ್ಟ್ಮೆಂಟ್ ಏನು ಮಾಡ್ತಾ ಇದೆ, ಈ ಇಂಟೆಲಿಜೆನ್ಸ್ಗಳು ಏನು ಮಾಡ್ತಾ ಇದೆ, ಕ್ರೈಮಿನ ಮೇಲೆ ಕ್ರೈಮ್ ಒಂದು ಗ್ರಾಮದಲ್ಲಿ ನಡೀತದೆ. ಈ ದೇಶದಲ್ಲಿ ಲಕ್ಷಾಂತರ ಗ್ರಾಮಗಳಿದ್ದಾವೆ. ಇಡೀ ದೇಶದ ಕ್ರೈಮ್ ನೋಡಿದ್ರೆ ಒಂದು ಅದು ಸಹ ಎಲ್ಲಿ ಬುದ್ಧಿವಂತರ ನಾಡು ದಕ್ಷಿಣ ಕನ್ನಡ ಜಿಲ್ಲೆಯ ನ್ಯಾಯಪೀಠ ಧರ್ಮಪೀಠ ಇರುವಂಥ ಜಾಗದಲ್ಲಿ.
ಹೇಗೆ ಧರ್ಮ ಇರುವಂಥ ಸ್ಥಳದಲ್ಲಿ ಅಧರ್ಮ ನಡ್ಕೊ ಬಂದಿದ್ದು ಹೇಗೆ? ಇಂಚಿಂಚು ಮಾಹಿತಿನ ನೀವು ನಮ್ಗೆ ಹೇಳಬೇಕು. ಯಾಕೆ ಅಂತ ಹೇಳಿದ್ರೆ ನಾನು ಕಂಪ್ಲೀಟಾಗಿ ಕೇಳೋಣ ಅಂತಲೇ ಬೆಂಗಳೂರಿಂದ ಟೈಮ್ ತಗೊಂಡು ಬಂದಿದ್ದೀನಿ.
ಖಂಡಿತ ಕೇಳಬೇಕು, ಖಂಡಿತ ಕೇಳಬೇಕು.
ಲೇಟ್ ಆಗಿದೆ ನಾನು ವಿಷಯಗಳ ವಿಷಯಗಳನ್ನ ಪ್ರಸ್ತಾಪ ಮಾಡ್ತಾ ಇರೋದು.
ಏನಿಲ್ಲ, ಸಾಯಂಕಾಲ ತನಕ ಮಾತಾಡಿ, ಬೇಕಾದ್ರೆ ನಾಳೆ ಕೂಡ ಇಲ್ಲೇ ಇದ್ದುಕೊಂಡು ಎಲ್ಲವನ್ನು ತಿಳ್ಕೊಂಡು ಹೋಗೋದು, ಎಲ್ಲವನ್ನು ಮಾತ್ರ ಹಾಕಬೇಕು. ಯಾಕಂತ ಹೇಳಿದ್ರೆ ಯಾಕಂತ ಹೇಳಿದ್ರೆ ನಮ್ಮಲ್ಲಿ ಕೆಲವು ಟಿ ವಿಯವರು ಬಂದಿದ್ದಾರೆ, ಇಲ್ಲಿ ಬರೋದು, ವಿಡಿಯೋ ಮಾಡ್ಕೊಳ್ಳೋದು, ಕಣ್ಣೀರು ಸುರಿಸೋದು, ಛೇ ಈ ರೀತಿ ಅತ್ಯಾಚಾರ ಮಾಡ್ತಾರೆ ಇಂಥ ಜಾಗದಲ್ಲಿ, ದೇವರಿರುವಂಥ ಸ್ಥಳದಲ್ಲಿ.
ಖಂಡಿತ ಯಾವುದನ್ನ
ಕಣ್ಣೀರಿಟ್ಟು ಕಣ್ಣೀರಿಟ್ಟು ಹೋಗ್ಬೇಕಾದ್ರೆ ಡೀಲ್ ಮಾಡಿಕೊಂಡು ಕ್ಯಾಸೆಟ್ ಇಲ್ಲ, ವಿಡಿಯೋನೂ ಇಲ್ಲ, ಮಾತು ಇಲ್ಲ, ಏನಿಲ್ಲ. ನಾವು ಕಾಯೋದಿಲ್ಲ. ಎಷ್ಟು ಗಂಟೆಗೆ ಬರ್ತದೆ ಸರ್, ಎಷ್ಟು ಗಂಟೆ ಬರ್ತದೆ ನೋಡಿ, ಒಂದು ಸ್ವಲ್ಪ ಟೆಕ್ನಿಕಲ್ ಪ್ರಾಬ್ಲಮ್ ಬರ್ತದೆ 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 ಅಂತೇಳಿ ದಯವಿಟ್ಟು ಹಾಗೆ ಮಾಡಬೇಡಿ, ದಯವಿಟ್ಟು ಮಾಡಬೇಡಿ.
ಖಂಡಿತ ಇಲ್ಲ. ನಮ್ಮ ಚಾನಲ್ ನೀವು ನೋಡ್ಬೋದು, ಸೀರೀಸ್ ಆಫ್ ಎಪಿಸೋಡ್ ಮಾಡ್ತೀನಿ ನಾನು, ನಿಮ್ಮೊಂದು ಹತ್ತು ಹದಿನೈದು ಎಪಿಸೋಡ್ ಮಾಡ್ತೀನಿ.
ಹಾಂ, ಒಳ್ಳೇದು. ಈಗ ಇಂಥ ಚಾನಲ್ಗಳೇ ಬೇಕು. ಸತ್ಯ ಬರುವುದೇ ಈ ಯೂಟ್ಯೂಬರ್ಸ್ ಮತ್ತು ಈ ಡಿಜಿಟಲ್ ಮೀಡಿಯಾ ಇದಲ್ಲ, ಅದರಲ್ಲಿ ಮಾತ್ರ ಸತ್ಯ ಕಾಣೋದು. ಈಗ ನಾವು ಇದರಲ್ಲಿ ದೊಡ್ಡ ದೊಡ್ಡ ಡಬ್ಬೆ ಉಂಟಲ್ಲ, ಅದರಲ್ಲಿ ಬರುವುದಿಲ್ಲ.
ಖಂಡಿತ. ಇವಾಗ ಮನೇನ ಈ ಕೆಲವೊಂದು ಸ್ಟ್ರಕ್ಚರ್ ನೋಡ್ತೀವಲ್ಲ, ಹೆಂಗೆ ಸರ್ ಒಂದು ರೀತಿಯಾಗಿ ಹಳೆ ಕಾಲದ ವೈಭವ ಇಂದ ಕೂಡಿದಂಥ ಮನೆ.
ಹ್ಮ್ ಹಳೆ ಕಾಲದ ಮನೆನೇ ಇದು
ಓಕೆ, ಎಷ್ಟು ಮರಗಳ ಮುಟ್ಟುಗಳು ತಗೊಂಡು ಬಂದಿದ್ದೀರಾ ಸರ್?
ನೋಡಿ. ಈ ಸಲ ಒಂದು ನಾಲ್ಕೈದು ಕಂಬ ರೆಡಿ ಮಾಡ್ತಾರೆ.
ಹ್ಮ್
ಎಷ್ಟು ನಮ್ಮದು ಉತ್ಪಾದನೆ ಉಂಟು ಅಷ್ಟು ಮಾತ್ರ.
ಹ್ಮ್ ಓಕೆ.
ಬರುವ ವರ್ಷ ಒಂದಷ್ಟು, ಹತ್ತು ವರ್ಷದಿಂದ ಮಾಡ್ತಾ ಇದ್ದೆ.
ಅಲ್ಲಿ ಮರದ ಕೆಲಸ ನಡೀತಿದೆಯಲ್ಲ, ಏನು?
ಹಾಂ, ಅದು ಇದಕ್ಕೆ ಬೇಕಾದಂಥ ಎಲ್ಲ ಪಕಾಸುಗಳು.
ಓಕೆ.
ಹೌದೌದು, ಇದು ನಮ್ಮ ಮೋಜಿಗೆ ಅಲ್ಲ,
ಓ, ಅಂದ್ರೆ ರೆಗ್ಯುಲರ್ ಆಗಿ ಕೆಲಸ ಇದ್ದೇ ಇರುತ್ತೆ, ತಿಳ್ಕೊಬೇಕು ಅದನ್ನ ಜನಗಳು.
ಮೋಜಿಗೆ ಅಲ್ಲ ಇದು. ಇದರೊಳಗಡೆ ದೇವರು ಕುತ್ಕೊಳ್ಳುವಂಥದ್ದು. ಬೇಕಾದ್ರೆ ತೋರಿಸ್ತೇನೆ ನಿಮ್ಗೆ, ಬನ್ನಿ. ನಿಮ್ಗೆ ಇನ್ನು ಬೇಜಾರು ಬೇಡ, ನೀವು ಅಷ್ಟು ದೂರದಿಂದ ಬಂದಿರಿ. ಯಾಕಂತ ಹೇಳಿದ್ರೆ ಕದ್ದು ಮುಚ್ಚಿ ಎಲ್ಲ ಫೋಟೋ ತೆಗೆದು ಕಳಿಸುವವರು ಇರ್ತಾರೆ. ನಾವು ಕದ್ದು ಮುಚ್ಚಿ ಮಾಡೋದಿಲ್ಲ.
ಕದ್ದು ಮುಚ್ಚಿ ಏನು ಹೇಳ ಮಾ ತೋರ್ಸೋಂಥದ್ದು ಅದರಲ್ಲಿ ಏನಿದೆ?